ಅಕ್ರಮ ಹಣ ವರ್ಗಾವಣೆ ದಂಧೆ ಇದೆ ಅಂತ ಆರ್ ಎಸ್ ಎಸ್ ವಿರುದ್ಧ priyank kharge ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಅಕ್ರಮವಾಗಿ ಹಣ ವರ್ಗಾವಣೆ ಮಾಡುವಂತಹ ದಂಧೆ ಆರ್ ಎಸ್ ಎಸ್ನವರ ಹಿಂದೆ ಇದೆ ಅಂತ ಆರೋಪ ಮಾಡಿದ್ದಾರೆ. ಆರ್ ಎಸ್ ಎಸ್ ಬಗ್ಗೆ ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡ್ತಾ ಇದ್ದೀನಿ. ಆರ್ ಎಸ್ ಎಸ್ನವರಿಗೆ ಹಣ ಎಲ್ಲಿಂದ ಬರುತ್ತೆ ಅಂತ ಕೇಳಿದ್ರೆ ಅವರ ಬಳಿ ಉತ್ತರನೇ ಇಲ್ಲ. ಆರ್ ಎಸ್ ಎಸ್ ಎರಡು ಸಾವಿರದ ಐನೂರು ಸಂಘಟನೆಗಳೊಂದಿಗೆ ನೆಟ್ವರ್ಕ್ ಹೊಂದಿದೆ. ಅಮೆರಿಕ, ಇಂಗ್ಲೆಂಡ್ನಿಂದ ಆರ್ ಎಸ್ ಎಸ್ಗೆ ದುಡ್ಡು ಬರುತ್ತೆ. ಆರ್ ಎಸ್ ಎಸ್ನ ಹಿಂದೆ ದೊಡ್ಡ ಮನಿ ಲಾಂಡ್ರಿಂಗ್ಗೆ ಇದೆ ಅಂತ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ನಾವೆಲ್ಲ ತೆರಿಗೆ ಪಾವತಿ ಮಾಡಬೇಕು, ಆದರೆ ಆರ್ ಎಸ್ ಎಸ್ ವಿನಾಯಿತಿ ಕೇಳುತ್ತೆ. ನಾವು ಯಾರ ಬಳಿಯೂ ದೇಣಿಗೆ ಪಡೆಯೋದಿಲ್ಲ, ಕೇವಲ ಗುರುದಕ್ಷಿಣೆ ತೆಗೆದುಕೊಳ್ತೀವಿ ಅಂತ ಭಾಗವತ್ ಅವರು ಹೇಳ್ತಾರೆ. ಅವರ ಮಾತು ಕೇಳಿ ನನಗೆ ಅಚ್ಚರಿಯಾಯಿತು ಅಂತ priyank kharge ಅವರು ಲೇವಡಿ ಮಾಡಿದ್ದಾರೆ.
ನಾವು ಯಾರ ಹತ್ರನೂ ಡೊನೇಷನ್ ತಗೊಳಲ್ಲ, ಬರೀ ಗುರುದಕ್ಷಿಣೆ ತಗೋತೀವಿ. ನನಗೆ ಆಶ್ಚರ್ಯ ಆಯ್ತು. ಆಯ್ತಪ್ಪ, ಗುರುದಕ್ಷಿಣೆ ಅಂದ್ರೆ ಏನು ಅಂತ ನಾನು ಸ್ವಲ್ಪ ನೋಡಿದೆ. ಅವ್ರೆಲ್ಲ ಹಿಂದೆ ಗೋವಾಲ್ಕರ್ ಅವ್ರದ್ದು, ನಿಮ್ಮ ಯಾರು ನಿಮ್ಮ ವೀರ್ ಸಾವರ್ಕರ್, ಇವ್ರದೆಲ್ಲ ಪುಸ್ತಕಗಳನ್ನ ಓದ್ತಾ ಇದ್ದೀನಿ. ಅವಾಗ ಏನು ಗುರು ಅಂದ್ರೆ ಯಾರು ಅಂದ್ರೆ ಅವರ ಧ್ವಜ, ಧ್ವಜದ ಹೆಸರು ಮೇಲೆ ದುಡ್ಡು ತಗೋತಾ ಇದ್ದಾರೆ. ಅಂದ್ರೆ ನಾಳೆ ನಾನು ನೀಲಿ ಧ್ವಜ ಹಾಕ್ಬಿಟ್ಟು ಅದು ನನ್ನ ಗುರು ಅಂದ್ಬಿಟ್ಟು ನಾನು ದುಡ್ಡು ತಗೊಳಕ್ ಬಿಡ್ತದ ಸರ್ಕಾರ? How is that possible? ಇವ್ರದ್ದೊಂದು ನೆಟ್ವರ್ಕ್ ಮಾಡಿಬಿಟ್ಟಿದ್ದಾರೆ. ನೀವು ಎಲ್ಲ ಓದಿದಿರೋ ಎಲ್ಲ ಗೊತ್ತಿಲ್ಲ, ಮೊನ್ನೆ ಒಂದು ಪ್ರತಿಷ್ಠಿತವಾದಂತಹ ಪತ್ರಿಕೆಯಲ್ಲಿ ಬಂದಿತ್ತು, more than two thousand five hundred organisations network ಇದೆ. ಅಮೆರಿಕ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಅಲ್ಲೆಲ್ಲಿಂದ ದುಡ್ಡು ತಗೊಂಡು ನಾನು ಹೇಳ್ತಾ ಇದ್ದೀನಿ, these people are into money laundering. ಇವ್ರಿಗೆ ಎಲ್ಲಿಂದ ಬರ್ತಾ ಇದೆ ಸರ್ ಇಷ್ಟು ದುಡ್ಡು? ಹೇಗ್ ಬರ್ತಾ ಇದೆ? ಇವರು ನಾವೆಲ್ಲರೂ ಒಳ್ಳೆ ನಾಗರಿಕರಾಗ್ಬೇಕಂತೆ, ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ಅವರು ಫ್ರೀ ಫಾಲ್ ಆಗ ಅದೇಂಗೆ ಸಾಧ್ಯ ಇರ್ತದೆ? ಇದೆಲ್ಲ ನಾವು ಪ್ರಶ್ನೆ ಮಾಡಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಆಮೇಲೆ ಯಾರು ನೀವು ಆ, ವಿಶೇಷವಾಗಿ ನಮ್ಮ ಈ ಆ, ರಾಜಕೀಯ ವಲಯದಲ್ಲಿ ಯಾರು ಹಿಂಗೆ ಬಂದು ಪ್ರಚೋದನೆ ಕೊಡ್ತಾರೆ, ಯಾರು ಹಿಂಗೆ ಬಂದು ಮಾತನಾಡ್ತಾರಲ್ಲ, ಅವ್ರಿಗೆ ಫಸ್ಟ್ ಪ್ರಶ್ನೆ ಮಾಡ್ಬೇಕಾಗ್ತದೆ ನಾವು. ಸಿ, ಬಹಳ sorry if I'm political, B J P, no I politician sir, but ಪಾಪ ಈ ಈ ಪುಸ್ತಕ ಬಿಡುಗಡೆಯಲ್ಲಿ ಮಾತಾಡ್ತದೋ ಇಲ್ಲ ಸೂಕ್ತ ಅಲ್ಲ, ಗೊತ್ತಿಲ್ಲ ನನಗೆ. ನಮ್ಗೆ ನಾವು ಯಾರ ಹತ್ರನೂ ಡೊನೇಷನ್ ತಗೊಳಲ್ಲ.